ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ಗಮನಿಸ್ಬೋದು, ಹಲವಾರು ವಿಷಯಗಳನ್ನು ತಿಳಿದುಕೊಳ್ಬೋದು. ಬಂಧುಗಳೇ, ಯಾವುದೇ ಒಂದು ಸರ್ಕಾರಿ ಸೇವೆಯಲ್ಲಿ ಒಬ್ಬ ಸೇರಿಕೊಂಡ್ರೆ ಆ ಒಂದು ಇಲಾಖೆ ವತಿಯಿಂದ ಮತ್ತು ಇಲಾಖೆಯ ಗೌರವಿಸುವಂಥ ಒಂದು ಪದ್ಧತಿ ಎಲ್ಲ ಇಲಾಖೆಗಳಲ್ಲಿ ಇರ್ತದೆ. ಹಾಗೆಯೇ ಈ ನಿವೃತ್ತಿ ಹೊಂದಿದಂಥ ವ್ಯಕ್ತಿಯನ್ನು ಗೌರವಿಸಿ ಕಳಿಸುವಂಥ ಒಂದು ಸಂಪ್ರದಾಯ ಎಲ್ಲ ಇಲಾಖೆಗಳಲ್ಲಿ ಮತ್ತು ಎಲ್ಲ ನೌಕರಸ್ಥರಿಗೂ ಇರತಕ್ಕಂಥ ಒಂದು ಪದ್ಧತಿ. ಹಾಗೆಯೇ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಿ ಸುಮಾರು 17 ವರ್ಷ ಕೆಲಸ ಮಾಡಿದಂಥ ಕಾರ್ಯಕರ್ತರನ್ನು ಬೀಳ್ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಕೆಲವೇ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ತಾಲೂಕು ಪಂಚಾಯತಿಗಳಲ್ಲಿ ನಾವು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಗಮನಿಸಿದೆ. ಹಾಗೆಯೇ ಯಾವುದೇ ಒಂದು ಇಲಾಖೆಯಲ್ಲಿ ಸೇವೆ ಮಾಡಿದಂಥ ವ್ಯಕ್ತಿಗೆ ವಯೋನಿವೃತ್ತಿಯಾದ ತಕ್ಷಣ ಅವನಿಗೆ ಮುಂದಿನ ಜೀವನ ದೊಡ್ಡ ಪ್ರಶ್ನಾತೀತವಾಗಿ ಕಾಣುತ್ತೆ. ಕಾರಣ ಏನಂದರೆ, ಸೇವೆಯಲ್ಲಿರುವಾಗ ಅವನು ಅನೇಕ ಇಲಾಖೆಯ ಸಿಬ್ಬಂದಿ ಜೊತೆಗೆ ಮತ್ತು ಸಹೋದ್ಯೋಗಿಗಳೊಂದಿಗೆ ಮತ್ತು ಅಧಿಕಾರಿಗಳೊಂದಿಗೆ ಮತ್ತು ಸ್ನೇಹಿತರೊಂದಿಗೆ, ಬಂಧು ಮಿತ್ರರೊಂದಿಗೆ ಗೌರವಯುತ ಜೀವನ ನಡೆಸ್ಕೊಂಡು ಬಂದಿರ್ತಾನೆ. ಅದರಂತೆಯೇ ಇಲಾಖೆಯವರಿಗೆ ಇಂತಿಷ್ಟು ಅಂತ ಕೆಲವರಿಗೆ ಗೌರವಧನ ಕೊಡುತ್ತದೆ, ಇನ್ನು ಕೆಲವರಿಗೆ ಬಾಹ್ಯಮೂಲ ಸಿಬ್ಬಂದಿಗಳಿಗೆ ವೇತನ ಅಂತ ನೀಡುತ್ತದೆ ಮತ್ತು ಸರ್ಕಾರಿ ನೌಕರಿಗೆ ಸಹಿತ ವೇತನ ಅಂತ ನೀಡ್ತಕ್ಕಂಥ ಒಂದು ಸರ್ಕಾರಿ ನಿಯಮ. ಹಾಗೆಯೇ ಈ ನಿವೃತ್ತಿ ಹೊಂದಿದಂಥ ಜನರಿಗೆ ಇಲಾಖೆ ಸರ್ಕಾರಿ ನೌಕರರಾದರೆ ಅವರಿಗೆ ನಿವೃತ್ತಿ ವೇತನ ಅಂತ ಸರ್ಕಾರ ನಿಗದಿ ಮಾಡಿರ್ತದೆ. ಆ ನಿವೃತ್ತಿ ವೇತನ ಪಡೆದು ಮುಂದಿನ ಜೀವನ ಅವನು ಸರಳವಾಗಿ ಅಥವಾ ಏನೋ ಒಂದು ವಯೋನಿವೃತ್ತಿಯಲ್ಲಿ ಒಂದು ಆಧಾರವಾಗಿ ಆ ಒಂದು ನಿವೃತ್ತಿ ವೇತನವನ್ನು ಅವನು ಸದುಪಯೋಗ ಅಂದರೆ ಉಪಯೋಗಕ್ಕೆ ಬರ್ತದೆ. ಇನ್ನು ಬಾಹ್ಯಮೂಲ ಸಿಬ್ಬಂದಿ ಅಂದರೆ ಈ ಮ್ಯಾನ್ಪವರ್ ಏಜೆನ್ಸಿ ಮೂಲಕ ತಗೊಳ್ತಕ್ಕಂಥ ಸಿಬ್ಬಂದಿಯವರಿಗೆ ಅವರಿಗೂ ಸಹಿತ PF cut ಮಾಡಬೇಕು ಅಂತಕ್ಕಂಥ ನಿಯಮ ಇರೋದನ್ನು ನಾವು ಗಮನಿಸಿದೆವು. ಅಂದರೆ ಅವರಿಗೂ ಸಹಿತ ರಿಟೈರ್ಡ್ ಆದಮೇಲೆ ಅವರಿಗೂ ಸಹಿತ PF ಕೊಡಬೇಕು ಅಂದ್ರೆ ಆ ಕೆಲಸದಿಂದ ಹೊರಗೆ ಹೋಗುತ್ತೆ, ಅವರಿಗೂ ಒಂದು ಆಧಾರ ಆಗಲಿ ಅಂತಕ್ಕಂಥ PF ಸಹಿತ ಅದರಲ್ಲಿ ಕಟ್ ಮಾಡಿ ಕೊಡ್ತಕ್ಕಂಥ ಒಂದು ನಿಯಮ. ಹಾಗೆಯೇ ಈ ಎಲ್ಲ ಕಾರ್ಯಕರ್ತರಿಗೆ ಅಥವಾ ಎಲ್ಲ ನೌಕರಸ್ಥರಿಗೆ ಒಂದು ನಿಯಮ ಮಾಡಿರುವ ಸರ್ಕಾರ ಈ ಒಂದು ಗೌರವಧನ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಕ್ಕಂಥ VRW, MRW, URWಗಳಿಗೆ ಇನ್ನಿವರೆಗೂ ನಿವೃತ್ತಿ ಹಿಡಿಗಂಟು ಹಿಡಿಗಂಟು ಅನ್ನೋದನ್ನು ದೊಡ್ಡ ಗಂಟಾಗಿ ಕೂತಿದೆ. ಅದು ಯಾರ ಕೈಗೂ ಸಿಗ್ತಾಯಿಲ್ಲ. ಕಾರಣ ಏನಂದರೆ ಈ ನಮ್ಮ ಒಕ್ಕೂಟದ ಕಾರ್ಯಕರ್ತರು ಮತ್ತು ಸಂಘಟನೆಯವರು ನಿವೃತ್ತಿ ಹೊಂದಿದಂಥ ನಮ್ಮ ಕಾರ್ಯಕರ್ತರಿಗೆ ಹಿಡಿಗಂಟು ನಿಗದಿ ಮಾಡಬೇಕು. ಏನೋ ಕೆಲವರು 3 ಲಕ್ಷ ಅಂತಾರೆ, ಕೆಲವರು 4 ಲಕ್ಷ ಅಂತಾರೆ. ಈ ಲಕ್ಷದ ಬಿಟ್ಟು ಸಾವಿರ ಒಳಗಡೆನೂ ನಮಗೆ ಕಾರ್ಯಕರ್ತರಿಗೆ ಸಿಗ್ತಾಯಿಲ್ಲ. ಹಾಗಾಗಿ ಈ ನಿವೃತ್ತಿ ಹೊಂದಿದಂಥ ಕಾರ್ಯಕರ್ತರು, ಸುಮಾರು ಕಾರ್ಯಕರ್ತರು ನಮ್ಮ ಚಾನಲ್ ಗಮನಿಸಿದ ಹಾಗೆ ಕೆಲವೊಂದು ಕಾರ್ಯಕ್ರಮಗಳು ಮುಂದಿನ ದಿನ ಅವನಿಗೆ ನಡೆಸ್ಕೊಂಡು ಹೋಗ್ಬೇಕಾದ್ರೆ ದೊಡ್ಡ ಪ್ರಶ್ನೆ ಆಗ್ತದೆ. ಕಾರಣ ಏನಂದರೆ ಮನೆಯಲ್ಲಿ ಮಕ್ಕಳು ದೊಡ್ಡವರಾಗಿರ್ತಾರೆ, ಮಕ್ಕಳ ಶಿಕ್ಷಣ ಒಂದು ಉನ್ನತ ಶಿಕ್ಷಣದವರೆಗೆ ಮಕ್ಕಳು ಬಂದಿರ್ತಾರೆ. ಅವರಿಗೆ ಶೈಕ್ಷಣಿಕ ಖರ್ಚು ಮತ್ತು ಮನೆ ನಿರ್ವಹಣೆ ಇವೆಲ್ಲ ಸಮಸ್ಯೆಗಳು ಮುಂದಿನ ದಿನ ದೊಡ್ಡ ಪ್ರಶ್ನೆಯಾಗಿ ಕಾಡ್ತದೆ. ಹಾಗಾಗಿ ಇಲಾಖೆ, ನಮ್ಮ ಇಲಾಖೆ ಅಂದರೆ ಜಿಲ್ಲಾ ಅಂಗವಿಕಲರ ಕಲ್ಯಾಣ ಇಲಾಖೆ ಈ ಹಿಡಿಗಂಟು ಯೋಜನೆಯನ್ನು ತುರ್ತಾಗಿ ತಂದು ನಿವೃತ್ತಿ ಹೊಂದಿದಂಥ ಕಾರ್ಯಕರ್ತರಿಗೆ ಒಂದು ಮುಂದಿನ ದಿನ ಅವರಿಗೂ ಸಹಿತ ಒಂದು ನಿರಾಳವಾಗಿ ಜೀವನ ಅಂದ್ರೆ ಅವನೇನು ಪರಿಪೂರ್ಣ ಜೀವನ ಇರಲ್ಲ, ಆದರೂ ಸ್ವಲ್ಪ ಆಧಾರ ಆಗ್ತದೆ ಅಂತಕ್ಕಂಥ ವಿಚಾರ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊತಾ ಇದ್ದೀನಿ. ಕಾರಣ ಏನಂದರೆ ಈ ಒಂದು ನಿವೃತ್ತಿ ಹೊಂದಿದಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ಅವನು ಕಾಡ್ತವೆ. ನಾವು ನಮ್ಮ ಚಾನಲ್ ಗಮನಿಸಿದ ಹಾಗೆ ಒಬ್ಬ VRW ನಿವೃತ್ತಿ ಆದ ತಕ್ಷಣ, VRW ನಿವೃತ್ತಿ ಆದ ತಕ್ಷಣ ಅದೇ ತಾಲೂಕು ಪಂಚಾಯಿತಿ ಎದುರುಗಡೆ ಭಿಕ್ಷೆ ಬೇಡಿರುವ ವಿಷಯವನ್ನು ಸಹಿತ ನಾವು ಈಗಾಗಲೇ ಗಮನಿಸಿದೆವು. ರಾಜ್ಯದ ಎಲ್ಲ ಕಾರ್ಯಕರ್ತರು ಗಮನಿಸಿರಿ. ಕಾರಣ ಏನಂದರೆ ಅವನಿಗೆ ಮಾಡಲು ಬೇರೆ ಉದ್ಯೋಗ ಇರಲ್ಲ, ಎಲ್ಲಿ ಕೇಳಿದ್ರೆ ಕೆಲಸ ಕೊಡಲ್ಲ, ಆದರೂ ಜೀವನ ನಡೆಸಲೇಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಅವನು ಅದೇ ತಾಲೂಕು ಪಂಚಾಯತಿ ಎದುರುಗಡೆ ಭಿಕ್ಷೆ ಬೇಡಿರುವ ಘಟನೆಯು ಸಹಿತ ನಾವು ನಮ್ಮ ಚಾನಲ್ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಗಮನಿಸಿದ್ದೇವೆ. ಹಾಗಾಗಿ ನಿವೃತ್ತಿ ವೇತನ ಕೊಡ್ತಕ್ಕಂಥ ಯೋಜನೆ ತುರ್ತಾಗಿ ಜಾರಿ ಬರಬೇಕಂತ ಕೇಳಿಕೊಂಡು ಚಿತ್ರದುರ್ಗ ಜಿಲ್ಲೆಯ ಸಿರಿಗೇರಿ ತಾಲೂಕಿನಲ್ಲಿ ಮಹಾಂತೇಶ್ ಅಂತಕ್ಕಂಥ VRW ವಯೋನಿವೃತ್ತಿ ಹೊಂದಿರುವ ಒಂದು ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಚಿತ್ರದುರ್ಗ ತಾಲೂಕು ಸಿರಿಗೇರಿ ಗ್ರಾಮ ಪಂಚಾಯತಿಯಲ್ಲಿ VRW ಆಗಿ ಕೆಲಸ ನಿರ್ವಹಿಸಿದಂಥ ಮಹಾಂತೇಶ್ ಅವರು ವಯೋನಿವೃತ್ತಿ ಹೊಂದಿರುವ ವಿಷಯ ವರದಿಯನ್ನು ಈ ಒಂದು ಸಂದರ್ಭದಲ್ಲಿ ಪ್ರಸಾರ ಮಾಡಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇವರು ನೀವು ವಯೋನಿವೃತ್ತಿ ಹೊಂದಿರೋ ಪ್ರಯುಕ್ತ ತಾಲೂಕಾ ಪಂಚಾಯತಿ ಕಚೇರಿಯಲ್ಲಿ ಇಲಾಖೆ ವತಿಯಿಂದ ಹಾಗೂ ತಾಲೂಕಾ ಪಂಚಾಯತಿ ವತಿಯಿಂದ ಮತ್ತು ತಾಲೂಕಾ ಕಾರ್ಯಕರ್ತರ ಒಕ್ಕೂಟದಿಂದ ಜೊತೆಗೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ರವಿಕುಮಾರ್ ಸರ್ ಹಾಗೂ ಮಾನ್ಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದ ಶ್ರೀಮತಿ ವೈಶಾಲಿ ಮೇಡಮ್ ಅವರು ಮತ್ತು MRW, VRW, URWಗಳ ವತಿಯಿಂದ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮ ಮಾಡುವುದರ ಮೂಲಕ ಆ ಒಂದು ಸಂದರ್ಭದಲ್ಲಿ ಒಂದು ಸಂದರ್ಭನ ನೆನಪಿಸಬೇಕು. ಕಾರಣ ಅಂದರೆ, ವಯೋನಿವೃತ್ತಿ ಹೊಂದುವ ಸಂದರ್ಭದಲ್ಲಿ ಒಂದು ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ತೃಪ್ತಿ ಜೊತೆಗೆ ಇಲಾಖೆಯಲ್ಲಿ ಕೆಲಸ ಮಾಡುವಾಗ ಸಹೋದ್ಯೋಗಿಗಳೊಂದಿಗೆ ಇರ್ತಕ್ಕಂಥ ಸ್ನೇಹ ಸಂಬಂಧ ಮತ್ತು ಆತ್ಮೀಯತೆ, ಇವೆಲ್ಲ ಕ್ಷಣಗಳನ್ನು ನಾವು ವಯೋನಿವೃತ್ತಿ ಸಂದರ್ಭದಲ್ಲಿ ನಾವು ಅನುಭವಿಸ್ತಕ್ಕಂಥ ಒಂದು ಕ್ಷಣಗಳು. ಆದರೆ ಆ ಕ್ಷಣಗಳೇ ಜೀವನಕ್ಕೆ ಹೊಟ್ಟೆ ತುಂಬಿಸಲ್ಲ. ಅವು ಇನ್ನೂ ಮನುಷ್ಯನಿಗೆ ನೋವಿನ ಸಂಗತಿ ಆಗ್ತವೆ. ಯಾಕಂದ್ರೆ ಕಳೆದ ಕ್ಷಣಗಳು, ಅವರ ಜೊತೆಗೆ ಒಟ್ಟಿಗೆ ಸಹೋದ್ಯೋಗಿಗಳೊಟ್ಟಿಗೆ ಕೆಲಸ ಮಾಡಿದ ಕ್ಷಣಗಳು ಮತ್ತು ಅವರಂತೆ ಅವರೂ ಸಹಿತ ಗೌರವಧನ ಪಡೆದು ಎಷ್ಟೋ ಏನೋ ಒಂದು ಸಂಸಾರ ಜೀವನ ನಿರ್ವಹಣೆ ಮಾಡ್ತಕ್ಕಂಥ ಘಟನೆಗಳನ್ನು ಮುಂದಿನ ದಿನ ಅವನಿಗೆ ಬಹಳ ಪರಿಣಾಮ ಬೀರ್ತದೆ. ಅದಕ್ಕಾಗಿ ಇಲಾಖೆ ಅವರಿಗೆ ಇಡಗಂಟು ಯೋಜನೆ ತಕ್ಷಣದಿಂದ ಜಾರಿಗೆ ತಂದು ಸಹಾಯ ಮಾಡ್ಬೇಕಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಬಳಗದಿಂದ ಕೇಳ್ಕೊತಾ ಇದ್ದೀವಿ. ಈ ವರದಿಯನ್ನು ಮೈಲಾರಪ್ಪ, MRW, taluk panchayat, Chitradurga ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಮತ್ತೆ ಮತ್ತೆ ಫೋಲ್ಡ್ ಮಾಡ್ಬೇಕು. ನಿಧಾನ ನಿಧಾನ ನಿಧಾನ. ಎಂತ ಇದು ಮಿಸ್ ಮಾಡ್ಕೊಂಡಲ್ಲಪ್ಪ. ಒಂದ್ 2 ನಿಮಿಷ ಬಂದಿದ್ರೆ ಪಾಪ ಈಗ ಒಂದ್ಸರಿ ಕೊಟ್ಬಿಡು, ಕೊಟ್ಬಿಡು, ಕೆಳಗಡೆ ಇಟ್ಕೊಂಡ್ಬಿಡಪ್ಪ. ವೆರಿ ಗುಡ್. ನಿಂದೆ ಪರ್ಫೆಕ್ಟ್ ಇದೆ. ಅಲ್ಲಪ್ಪ, ಮೊಮೆಂಟೋ ಇಷ್ಟು ದೊಡ್ಡದು ನೀವು ಕೊಡ್ತಾ ಇರೋದು.
ಅವ್ರಿಗೂ ಕೊಟ್ಟಿವಿ ಮೇಡಮ್.
ಅವ್ರಿಗೂ ಕೊಟ್ರಾ? ನಾನು ನೋಡ್ಲಿಲ್ಲ ಅವತ್ತು.
ಇಲ್ಲ.
ಈ ಥರದಿತ್ತಾ?
ಫೋಟೋ ಗ್ರೂಪ್ ಫೋಟೋ ಬರ್ರಿ ಆಮೇಲೆ.
ಬಂದ್ಬಿಡ್ರಿ ಮುಂದೆ ಒಂದು ಚೇರ್.